ಆರಂಭದಲ್ಲಿ ಅವ್ರದೇ ಪಕ್ಷದವರು ಮಾತಾಡಿದ್ದ ಮಾತುಗಳಿಗೆ ಅದು
ಆ ಅದು ಒಂದದು, ನನಗೆ ಅದಲ್ಲ ಇಂಪಾರ್ಟೆಂಟ್. ನೀವು ಯಾರೋಗಿ ಆ ಕುಟುಂಬಕ್ಕೆ ಏನು ಸಾಂತ್ವನ ಹೇಳ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದಿದ್ದು, ಮತ್ತು ಅದನ್ನು ಒಪ್ಪಿಕೊಳ್ಳುವುದು ಬಿಡುವುದು ಆ ಕುಟುಂಬಕ್ಕೆ ಬಿಟ್ಟಿದ್ದಿದ್ದು, ಅದು ನಮಗೆ ಸಂಬಂಧವಿಲ್ಲದೆ ಇರೋದು ಅಲ್ಲ ಅದು ವಿಚಾರ ಅದು.
ಹ್ಞೂ ಹಾಂ ಸರ್.
ಆದರೆ ಈ ರಾಜ್ಯ ಸರ್ಕಾರದ ಕಾರ್ಯಕ್ಷಮತೆ ಮತ್ತು ಅದರ ಗಟ್ಟಿತನವನ್ನು ಪರೀಕ್ಷೆ ಮಾಡುವುದು ಯಾವುದರಲ್ಲಿ ಎಂದರೆ ಆ ಕಚಡಾಗೆ ಎಷ್ಟು ಬೇಗ ಶಿಕ್ಷೆ ಆಗತ್ತೆ ಅನ್ನೋದರಲ್ಲಿ ನಂಬರ್ ಒನ್.
ಹ್ಞೂ
ಮತ್ತು ನಂಬರ್ ಟೂ, ಅದು ನಮಗೆ ಸಂಬಂಧಪಟ್ಟಿತ್ತು.
ಏನು ಸರ್?
ಯಾಕಂದರೆ ಮೊದಲನೇದು ಕಾನೂನಿಗೆ ಸಂಬಂಧಪಟ್ಟಿರೋದು ನ್ಯಾಯಾಲಯದಲ್ಲಿ, ಎರಡನೇದು ನಮಗೆ ಸಂಬಂಧಪಟ್ಟಿರೋದು.
ಹೌದು.
ಇಂತಹ ಘಟನೆಗಳು ಅಥವಾ ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಹೊಡಿ ಬಡಿ ಕಡಿ ಬೆಂಕಿ ಹಾಕು ಕತ್ತರಿಸು ಜಜ್ಜಿಬಿಡು ಅನ್ನೋ ಮನೋಸ್ಥಿತಿಯ ಘಟನೆಗಳನ್ನು ಹೇಗೆ ನಿಯಂತ್ರಿಸುತ್ತೀರಿ ಅನ್ನೋದ್ರ ಮೇಲೆ ನಿಂತಿರೋದು.
ಹ್ಞೂ
Neha need not be the, I hope it is the last incident. ಅದು ಕೊನೆ ಘಟನೆ ಆಗ್ಬಿಡ್ಲಿ ಭಗವಂತ ಅಂತ ಕೇಳ್ಕೋಬೇಕು ನಾವು.
ಹೌದು, ಮತ್ತೆ ಮರುಕಳಿಸ್ಬಾರ್ದು
ಅದಾಗಬಾರ್ದಾಗಿತ್ತು, ಈಗ ಆಗೋಗ್ಬಿಟ್ಟಿದೆ ಅಲ್ವಾ ಅದು ಅದರಿಂದ. ಆದರೆ ಮುಂದೆ that is where state ಮೇಲೆ ಬರ್ತಿರೋ ಇದು, ರಾಜ್ಯ ಸರ್ಕಾರ ಎಲ್ಲಿಯವರೆಗೆ ಈ ಮನೋಸ್ಥಿತಿಯವರನ್ನ ನಾನು ಹೇಳ್ತಿರೋದು, ಎಲ್ಲರನ್ನೂ ಅಲ್ಲ, ಎಲ್ಲರಿಗೂ ಅಲ್ಲ ಅದನ್ನು ಹೇಳ್ತಿರೋದು ನಾನು.
ಆ ವಿಷಯದಲ್ಲಿ ಏನು? ಹಾಂ ಸರ್.
ಆ ಮನೋಸ್ಥಿತಿಯ ಪುಂಡು ಪೋಖರಿಗಳು, ಪಟಿಂಗರು, ಕಚಡಗಳು, ಸಮಾಜದ್ರೋಹಿಗಳು, ಸಮಾಜದಲ್ಲಿ ಕ್ಷೋಭೆಯನ್ನು ಎತ್ತಿಸುವಂಥರು, ದಿಮಾಕಿನವರು, ಅವ್ರನ್ನ ಹೆಡೆಮುರಿ ಕಟ್ಟಲ್ಲ ಅನ್ನೋ ಅನುಮಾನ ಜನಕ್ಕೆ ಬರುತ್ತೋ ಅಲ್ಲಿವರೆಗೂ ನೀವು ಯಾರಿಗೋಗಿ ಸಾಂತ್ವನ ಹೇಳಿದ್ರು ಜನ ನಂಬಲ್ಲ ಆಗ.
ವಿಶ್ವಾಸ ಮೂಡಲ್ಲ.
ಎಸ್.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.